ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಂದು ನಡೀತಕ್ಕಂಥ ಎಲ್ಲ ಶೋಷಣೆಯ ಬಗ್ಗೆ ಬಸವಣ್ಣನವರು ಕಂಡು ಕೆಳಗೆ ಬಿದ್ದವರನ್ನು ಮೇಲೆ ಎತ್ತುವ ಸಲುವಾಗಿ ಅವರೆಲ್ಲರನ್ನ ಅಪ್ಪ ಬಪ್ಪ ಅಯ್ಯ ಅಣ್ಣ ಅವರೆಲ್ಲರಿಗೆ ಅಪ್ಪಿಕೊಂಡು ಒಪ್ಪಿಕೊಂಡು ಒಂದು ಅನುಭವ ಮಂಟಪ ಸ್ಥಾಪನೆ ಮಾಡಿದ್ರಲ್ಲ, ಆ ಅನುಭವ ಮಂಟಪಕ್ಕೆ ಸ್ವಾಗತಿಸಿಕೊಂಡು ಅವರೆಲ್ಲರಿಗೆ ಆತ್ಮಬಲವನ್ನು ಕೊಟ್ಟಿದ್ದಾರೆ. ಇಡೀ ಬ್ರಹ್ಮಾಂಡದ ಒಡೆಯ ಜಗದೀಶ, ಏನಾದರೂ ಹೇಳ್ಕೊಳ್ಳಿ ನೀವು, ಶಿವಶಂಕರ ಹೇಳಿ, ಮಹಾದೇವ್ ಹೇಳಿ, ಆದರೆ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಏನು ಅಕ್ಕ ಮಹಾದೇವಿ ಹೇಳಿದ್ರಲ್ಲ, ಅಂತಹ ಅಮರ ಈ ಬ್ರಹ್ಮಾಂಡದ ಒಡೆಯನಿಗೆ ಏನು ಬಸವಣ್ಣನವರು ಶರಣರು ಹೇಳಿಕೊಂಡಿದ್ರಲ್ಲ, ಅಂತಹ ಜಗದೀಶನ ಒಂದು ತತ್ವವನ್ನು ಕೊಟ್ಟಿರ್ತಕ್ಕಂಥ ಈ ಭೂಮಿಯ ಮೇಲೆ ಒಂದೇ ಒಂದು ಜಗತ್ತಿನಲ್ಲಿ ಯಾವುದಾದಿದ್ದರೆ ಅದು Anubhava mantapa Basava Kalyanada ಶರಣರ ಇತಿಹಾಸವಿದೆ. ಅವರೆಲ್ಲರೂ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು, ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ. ಇವಾಗ ಬಸವ ಸಂಸ್ಕೃತಿ ಅಭಿಯಾನ ಕಳೆದ ಒಂದು ತಾರೀಖು ಸೆಪ್ಟೆಂಬರ್ಲಿಂದ ಎರಡು, ನಿನ್ನೆ ಮೂರು ಬೀದರ್ನಲ್ಲಿ ಆ ಬಸವ ಸಂಸ್ಕೃತಿ ಅಭಿಯಾನವನ್ನು ನಾವು ನೋಡಿದಾಗ ನಿಜಕ್ಕೂ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಒಂದು ಶರಣರ ವಿಚಾರಗಳು ಮನೆ ಮತ್ತು ಮನಗಳಿಗೆ ತಲುಪ್ತಕ್ಕಂಥ ಕಾರ್ಯ ನಡೀತಾ ಇದೆ ಅಂತೇಳಿ ಕಂಡು ಬಂದಿದೆ. ಆ ಬಸವ ಸಂಸ್ಕೃತಿ ಅಭಿಯಾನ ಬೀದರದಲ್ಲಿ ನಾವು ನಿನ್ನೆ ಒಂದು ದೊಡ್ಡ ಇತಿಹಾಸವನ್ನೇ ಕಂಡಂತಾಗಿದೆ. ಅಲ್ಲಿ ಕನಿಷ್ಠ ಪಕ್ಷ ಮೂವತ್ತು ಮೂವತ್ತೈದು ಸಾವಿರವರೆಗೆ ಎಲ್ಲ ದಿಕ್ಕುಗಳಿಂದ ಬಂದು ಬಸವ ಬಸವ ಎಂದು ಜೈಕಾರ ಹಾಕುತ್ತಾ ಪ್ರತಿಯೊಬ್ಬರ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ಇಷ್ಟಲಿಂಗ, ತಲೆಯ ಮೇಲೆ ವಚನಗಳ ಕಟ್ಟನ್ನು ಇಟ್ಟುಕೊಂಡು ಮಹಿಳೆಯರು ನಾವು ಕಂಡು ಬಹಳ ಆನಂದವಾಗಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಂತಹ ಒಂದು ದೊಡ್ಡ ಕಾರ್ಯ ಮಾಡಬೇಕಾಗಿದ್ದೇ ಆದರೆ ಒಂದು ಬಸವ ಹೃದಯಗಳು ಬೇಕು. ಆ ಬೀದರ್ನಲ್ಲಿ ಮಾಡ್ತಕ್ಕಂಥ ಕಾರ್ಯ ಅದ್ಭುತವಾಗಿ ಆಗಿದೆ. ನಾನು ವಿನಂತಿ ಮಾಡ್ತಕ್ಕಂಥದ್ದು ಉದ್ದೇಶ ಏನಪ್ಪ ಅಂದರೆ, ಇಡೀ ದೇಶದಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಬಸವ ಅಭಿಮಾನಿಗಳ ಪರವಾಗಿ ಆ ಬಸವ ಸಂಸ್ಕೃತ ಅಭಿಯಾನದ ಕಾರ್ಯಕ್ಕೆ ಅಲ್ಲಿ ಎಲ್ಲರೂ ದುಡಿದಿರ್ತಕ್ಕಂಥ, ಅದಕ್ಕೆ ಬೆಂಬಲಿಸ್ತಕ್ಕಂಥ ಎಲ್ಲರಿಗೆ ನಾನು ಬೀದರಿನ ಮತ್ತು ಅನೇಕ ತಾಲೂಕುಗಳಿಂದ ಮಾಡಿರ್ತಕ್ಕಂಥ ಎಲ್ಲ ತನುಮನ ಧನದಿಂದ ಮಾಡಿದ ಅವರೆಲ್ಲರಿಗೂ Basava Kalyana Anubhava mantapa Basava Kalyanದಿಂದ ನಿಜಕ್ಕೂ ಹೃದಯ ತುಂಬಿ ಎಲ್ಲ ಶರಣ ಅಭಿಮಾನಿಗಳ, ಬಸವ ಅಭಿಮಾನಿಗಳ ಪರವಾಗಿ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಶರಣುಗಳೊಂದಿಗೆ. ಇನ್ನು ಮುಂದಾದರೂ ಕೂಡ ಪ್ರತಿಯೊಂದು ಜಿಲ್ಲೆಗೆ ಆ ಕಾರ್ಯ ಮುಂದೆ ಸಾಗ್ತಾ ಇದೆ. ಅಕ್ಟೋಬರ್ ತಿಂಗಳಲ್ಲಿ ಬೆಂಗಳೂರು ಐದನೇ ತಾರೀಕಿನ ದಿವಸ ಸಮಾರೋಪ ಸಮಾರಂಭ ಆಗಲಿದೆ. ಆದ್ದರಿಂದ ಬಸವರಾಜ್ ಧನುರ ಅಣ್ಣವರು ಬೀದರ್ನ ಈ ಅಧ್ಯಕ್ಷರಾಗಿರುವುದರಿಂದ ಮತ್ತು ಇನ್ನು ಕೆಲವರು ಎಲ್ಲರೂ ಯಾರ್ಯಾರು ಅವರಿಗೆ ಸಹಾಯ ಸಹಕಾರ ಮಾಡಿದ ಅವರೆಲ್ಲರಿಗೂ ಒಂದು ವಿನಂತಿಯಪ್ಪ ಅಂದರೆ, ಒಂದು ಮುಂದಿನ ಈ ಬಸವಣ್ಣನವರ ಒಂದು ತತ್ವ ನಾಡಿನಾದ್ಯಂತ ಪ್ರಚಾರ ಸಲುವಾಗಿ ಇದು ಎಲ್ಲ ಕೆಟ್ಟು ಹೋದ ಮನಸ್ಸುಗಳಿಗೆ ಸುದ್ದಿ ಮಾಡತಕ್ಕಂಥ ಇದೆ. ಅದಕ್ಕೆ ತನು ಮನ ಧನ ನೀಡುವ ಅನೇಕ ಜನ ಇದ್ದಾರೆ. ತಾವು ದಯಮಾಡಿ ಒಂದು ಮ ನಂಬರ್ ಫೋನ್ಪೇ ಮಾಡ್ತಕ್ಕಂಥದ್ದೊಂದು ಏನಾದರೂ ಬಿಟ್ಬಿಡಿ, ಆ ಮೂಲಕ ದಾಸೋಹ ಮಾಡ್ತಕ್ಕಂಥ ಜನಗಳು ಇರುತ್ತಾರೆ ಎಂದು ವಿನಂತಿಸಿಕೊಳ್ಳುತ್ತಾ ಈಗ ಒಂದು ಬಸವಣ್ಣನವರ ವಚನ. ಈ ತತ್ವದಿಂದ ಮಾನವ ಎಲ್ಲರೂ ಸ್ವತಂತ್ರ ವಿಚಾರದಿಂದ ಬದುಕಲು ಬರುತ್ತದೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಆ ಕಾರಣಕ್ಕಾಗಿಯೇ ಈ ಎಂಟುನೂರ ತೊಂಬತ್ತೆರಡು ವರ್ಷಗಳು ಕಳೆದು ಹೋದರೂ ಕೂಡ ಈ ಧರ್ಮ ಇನ್ನೂ ಜೀವಂತವಾಗಿದೆ. ವಚನಗಳಲ್ಲಿ ಶರಣರು ಜೀವಂತವಾಗಿದ್ದಾರೆ. ಅವರ ವಚನಗಳು ಪ್ರತಿಯೊಂದು ಮಾನವನ ಹೃದಯಕ್ಕೆ ತಟ್ಟದೇ ಇರುವುದಿಲ್ಲ. ಪ್ರತಿಯೊಬ್ಬನಿಗೂ ಎಂತಹ ಮನಸ್ಸುಳ್ಳವರಿರಲಿ ಅವರಿಗೆ ಹೃದಯಕ್ಕೆ ತಟ್ಟುತ್ತದೆ. ಅಂತಹ ಒಂದು ಕಳಕಳಿಯ ವಿನಂತಿಯ ಬಸವಣ್ಣನವರ ವಿಚಾರಗಳು ಇವತ್ತು ಎಲ್ಲ ಕಡೆ ಪ್ರಚಾರ ಆಗ್ತಾಯಿದೆ. ಆ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ, ಬೀದರಿನ ಸರ್ವರಿಗೂ ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಒಂದು ಬಸವಣ್ಣನವರ ವಚನದೊಂದಿಗೆ ನಾನು ವಿಚಾರ ಮುಗಿಸುತ್ತೇನೆ. ಬಸವಣ್ಣನವರು ಹೇಳುತ್ತಾರೆ, ಅವರು ಎಂತಹ ಆತ್ಮಬಲವನ್ನು ತುಂಬಿದ್ದಾರೆ ನೋಡಿ. ಈ ಆತ್ಮಬಲ ಯಾವಾಗ ಬರುತ್ತೆ ಅಂದರೆ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ ರುದ್ರಾಕ್ಷಿ ಧರಿಸಿ ನನ್ನ ದೇಹವೇ ನನಗೆ ದೇವಾಲಯವಿದೆ, ಈ ಗಟ್ಟಿತನ ಇಟ್ಕೊಂಡವರಿಗೆ ಮಾತ್ರ ನಿಜಕ್ಕೂ ಅವರು ಮಹಾಶ್ರೀಮಂತರು. ಅಂದರೆ ದುಡ್ಡಿನಿಂದ ಅಳೆಯಬಾರದು, ಅವರ ಮನಸ್ಸು ತನುಮನ ಧನ ಬಹಳ ಶ್ರೀಮಂತಿಕೆ ಆಗುತ್ತದೆ ಅಂತ ಹೇಳುತ್ತಾ ಒಂದು ಬಸವಣ್ಣನವರ ವಚನ. ಕಾಯದ ಕಳವಳಕ್ಕೆ ಅಂಜಿ ಕಾಯಯ್ಯ ಎಂದೆಂದೇನು, ಜೀವನದ ಉಪಾಯಕ್ಕೆಂದು ಈಯಯ್ಯ ಎಂದೆನ್ನೇನು, ಯದ್ಭಾವಂ ತದ್ಭವತಿ, ಉರಿ ಬರಲಿ ಶಿರಿ ಬರಲಿ, ಬೇಕು ಬೇಡೆನ್ನೆನಯ್ಯ. ನಾನು ನಿಮ್ಮ ಹಾರೇನು, ಮಾನವರ ಬೇಡೇನು, ಆಣೆ ನಿಮ್ಮ ಆಣೆ ಕೂಡಲ ಸಂಗಮ ದೇವ. ಈ ಒಂದೇ ಒಂದು ವಚನ ನಿಜಕ್ಕೂ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಇವತ್ತು ಬಡತನ, ನಿರುದ್ಯೋಗ, ಅನಾರೋಗ್ಯ, ಭ್ರಷ್ಟಾಚಾರ, ಈ ಜಾತಿ ಭೇದ ಭಾವ, ಮೇಲು ಕೀಳು ಎಲ್ಲ ಅಜ್ಞಾನದ ಕಸವನ್ನು ತೆಗೆಯಲು ಬರುತ್ತದೆ ಬರುತ್ತದೆ. ಯಾಕೆಂದರೆ ಈ ವಚನದ ಭಾವಾರ್ಥ ಏನಿದೆ ಅಂದರೆ, ಮನುಷ್ಯನ ಮನಸ್ಸಿನಲ್ಲಿ ಏನೇನೋ ಬರ್ತಾ ಇರ್ತವೆ. ಹೆಣ್ಣು, ಹೊನ್ನು, ಮಣ್ಣು, ಪರಸ್ಥ ಪರಸ್ತ್ರೀ, ಪರಧನ, ಪರದೈವ, ಕೆಟ್ಟ ಆಶೆಗಳನ್ನು ಹುಟ್ಕೊಳ್ತಾವಲ್ಲ, ಆ ಆಶೆಗಳನ್ನು ತೆಗೆದುಹಾಕುವ ಸಲುವಾಗಿ ಮಹಾತ್ಮ ಬಸವಣ್ಣನವರು ಏನು ಹೇಳ್ತಾರೆ ಅಂದರೆ, ಈ ಕಾಯದ ಕಳವಳ ಕಂಜಿ ಕಾಯಯ್ಯ ಎಂದೇನೋ ನಾನು ಅನ್ನುವುದಿಲ್ಲ. ಸಮಸ್ಯೆಗಳು ಏನೇ ಬಂದರೂ ಈ ಶರೀರ ಸಲುವಾಗಿ ನಾನು ಆಶೆಗಳನ್ನು ಇಟ್ಕೊಳ್ಳುವುದಿಲ್ಲ, ದುರಾಶೆಗಳನ್ನು ಇಟ್ಕೊಳ್ಳುವುದಿಲ್ಲ, ನನ್ನ ಸ್ವಾರ್ಥಕ್ಕಾಗಿ ನಾನು ಏನು ಮಾಡುವುದಿಲ್ಲ. ಜೀವನ ಉಪಾಯಕ್ಕೆಂದು ಈಯಯ್ಯ ಎಂದೆನ್ ಎಂದೆನ್ನೇನು. ಇವತ್ತ ದೇಶದಲ್ಲಿ ಎಷ್ಟೆಲ್ಲ ದೇವ್ ದೇವರುಗಳನ್ನು ಸ್ಥಾಪಿಸಿದ್ರಲ್ಲ, ಹಲವು ದೈವಗಳು, ನಮ್ಮ ಜನರಿಗೆ ಅಲ್ಲಿ ಹೋಗಿ ಮುಂದೆ ಏನು ಬೇಡಿಕೊಳ್ಳುವ ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ರಲ್ಲಪ್ಪ. ಹಾಂ, ನಮ್ಮ ಶರಣರು ಈ ರೀತಿ ಮಾಡಿದಾರಾ? ಹಾಂ, ನೀವು ಈ ದೇವಿ ದೇವರ ಮುಂದೆ ಹೋಗಿ ಬೇಡಿಕೊಳ್ಳಿರಿ, ನಿಮ್ಮ ಎಲ್ಲ ಮನೋಕಾಮನೆಗಳು ಎಲ್ಲವೂ ಪೂರವಾಗುತ್ತವೆ, ನಿಮಗೆ ಎಲ್ಲ ಒಳ್ಳೆಯದಾಗುತ್ತದೆ, ಹಾಗಾಗುತ್ತದೆ, ಹೀಗಾಗುತ್ತೆ ಅಂತ ಸುಳ್ಳು ಗೊಳ್ಳು ಪಳ್ಳು ಹೇಳಿ ಎಷ್ಟೆಲ್ಲ ದೇಶದಲ್ಲಿ ಅಜ್ಞಾನದ ಕಸ ಹಾಕಿದ್ರಲ್ಲ. ಬಸವಣ್ಣನವರು ಈ ವಚನ ಅರ್ಥ ಮಾಡ್ಕೊಳ್ರಪ್ಪ. ಜೀವನ ಉಪಾಯಕ್ಕೆಂದು ಈಯಯ್ಯ ಎಂದೆನ್ನೇನು, ಯದ್ಭಾವಂ ತದ್ಭವತಿ, ಅಂದರೆ ಏನು ನನಗೆ ಇರುತ್ತದೆ ನನ್ನ ಕಾಯಕದಲ್ಲಿ, ಆ ಕಾಯಕದ ಆಧಾರ ಮೇಲೆ ನನಗೆ ಸಾಕು, ಮತ್ತೊಂದಕ್ಕೆ ನಾನು ಆಸೆ ಪಡುವುದಿಲ್ಲ, ಏನಿದೆ ಅಷ್ಟರಲ್ಲೇ ನಾನು ಜೀವನ ಮಾಡುತ್ತೇನೆ. ಏನು ಯದ್ಭಾವಂ ತದ್ಭವತಿ, ಉರಿ ಬರಲಿ ಸಿರಿ ಬರಲಿ, ಅಂದರೆ ಬಡತನ ಬರಲಿ ಶ್ರೀಮಂತಿಕೆ ಬರಲಿ, ಏನು ಬೇಕು ಬೇಡೆನ್ನೆನಯ್ಯ, ನಾನು ಬೇಕು ಅಂಬುವುದಿಲ್ಲ, ಬೇಡನೂ ಅಂಬುವುದಿಲ್ಲ, ಇದ್ದಿದ್ರಲ್ಲೇ ನಾನು ಬದುಕಿ ತೋರಿಸ್ತೇನೆ ಅಂತ ಹೇಳಿ ಒಬ್ಬ ಪ್ರಧಾನಮಂತ್ರಿ ಹೇಳಿದ್ರಲ್ಲಪ್ಪ. ಇವತ್ತಿನ ರಾಜಕಾರಣಿಗಳೇ, ನೀವೆಲ್ಲರೂ ಬಸವನಾಡಿಗೆ ನಿಜವಾಗಿರ್ತಕ್ಕಂಥ ಧರ್ಮಸ್ಥಳ, ನಿಜವಾಗಿರ್ತಕ್ಕಂಥ ಮುಕ್ತಿಧಾಮ, ನಿಜವಾಗಿರ್ತಕ್ಕಂಥ ತೀರ್ಥಕ್ಷೇತ್ರ ಯಾವುದಾದ್ರೂ ಇದ್ದರೆ ಈ ಭೂಮಿಯ ಮೇಲೆ ಜಗತ್ತಿನಲ್ಲಿ Basava Kalyana, Basava Kalyana, Basava Kalyana. Anubhava mantapada ತತ್ವಗಳಲ್ಲಿ ಮಾತ್ರ ನಮ್ಮ ಜೀವನ ಪಾವನ ಮಾಡಿಕೊಳ್ಳಲು ಬರುತ್ತದೆ ಅಣ್ಣ. ಏನೆಲ್ಲ ಮಾಡ್ತಾ ಇದ್ರಿ ಗೊತ್ತಾ? ನಾವೆಲ್ಲ ನೋಡ್ತಾ ಇದ್ದೀವಲ್ಲ. ಹಾಂ, ಸುಳ್ಳನ್ನು ಸತ್ಯ ಮಾಡುವುದು, ಸತ್ಯವನ್ನು ಸುಳ್ಳು ಮಾಡುವುದು. ಹಾಂ, ಜನರು ನೊಂದುಕೊಂಡು ಹೆಣ್ಣು ಮಕ್ಕಳನ್ನ ಎಷ್ಟೋ ಜನರಿಗೆ ಹಾಳು ಮಾಡಿ ಕೊಲೆ ಮಾಡಿದಾರಲ್ಲ, ಹಾಂ, ನ್ಯಾಯ ಕೊಡಿಸ್ಲಿಕ್ಕೆ ಇಷ್ಟ್ಯಾಕೆ ದಿವಸ ಮಾಡ್ತಾಯಿದ್ರಪ್ಪ, ಹಾಂ, ಎಷ್ಟೆಲ್ಲ ಅನ್ಯಾಯ ನಡೀತಾ ಇದೆ, ನಾವೆಲ್ಲ ನೋಡ್ತಾ ಇದ್ದೀವಲ್ಲ ಕಣ್ಣಾರೆ. ಇಂಥ ಸಮಯದಲ್ಲಿ ಬಸವಾದಿ ಶರಣರ ಪದೇ ಪದೇ ನಮಗೆ ವಚನಗಳನ್ನೇ ನೆನಪಿಗೆ ಬರ್ತಾವೆ ಇವೆಲ್ಲಪ್ಪ. ಈ ವಚನಗಳು, ಇಂತಹ ವಚನ ಗ್ರಂಥವನ್ನು ಬೀದರಿನಲ್ಲಿ ಹೆಣ್ಮಕ್ಕಳು, ಮಹಿಳೆಯರು ಎಲ್ಲರೂ ತಲೆಯ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಿಜವಾಗಿಯೂ ಬಸವಾದಿ ಶರಣರು ಅವರಿಗೆ ಜೀವನ ಪಾವನ ಮಾಡುತ್ತಾರೆ ಎಂದು ನಾನು ನಂಬುತ್ತೇನೆ. ಆದರೆ ಹಾಗೆ ಆಗೋದಿಲ್ಲ. ವಚನಗಳನ್ನು ಓದಿ ಆ ಶರಣರು ಹೇಳಿದಂತೆ ನಡ್ಕೊಳ್ಳೋದು ಬೇಕಾಗುತ್ತದೆ. ಜೀವನ ಉಪಾಯಕ್ಕೆಂದು ಈಯಯ್ಯ ಎಂದೇನೇನು, ಯದ್ಭಾವಂ ತದ್ಭವತಿ, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡೆನ್ನನೆಯ್ಯ. ನಾನು ನಿಮ್ಮ ಹಾರೇನು ಮಾನವರ ಬೇಡೇನು, ಆಣೆ ನಿಮ್ಮ ಆಣೆ ಕೂಡಲ ಸಂಗಮ ದೇವ. ನೋಡಿದ ಮಾನವರಂದ್ರೆ ಯಾರು? ಮನುಷ್ಯ ಮನುಷ್ಯರಂದ್ರೆ ಎಲ್ಲರೂ ಮನುಷ್ಯರಾಗೇ ಹುಟ್ಟಿ ಬಂದಿದ್ದೀವಿ ಬರುವಾಗ. ಆದರೆ ಇಲ್ಲಿ ಬಂದಾಗ ಎರಡು ವರ್ಗಗಳಿವೆ. ಒಂದು ಸತ್ಯದ ವರ್ಗದ ಬೆನ್ನು ಹತ್ತತಕ್ಕಂಥವ್ರು, ಇನ್ನೊಂದು ಸತ್ಯವನ್ನು ಮರೆಮಾಸ್ತಕ್ಕಂಥವ್ರು, ಸತ್ಯವನ್ನು ಹಾಳು ಮಾಡ್ತಕ್ಕಂಥವ್ರು, ಸತ್ಯವನ್ನು ಕೊಲೆ ಮಾಡ್ತಕ್ಕಂಥವ್ರು, ಸುಳ್ಳನ್ನು ಪ್ರಚಾರ ಮಾಡ್ತಕ್ಕಂಥವ್ರು. ಇವತ್ತ ದೇಶಭಕ್ತರಂದ್ರೆ ಯಾರು? ದೇಶ ಪ್ರೇಮಿಗಳಂದ್ರೆ ಯಾರು? ರಾಷ್ಟ್ರಭಕ್ತರಂದ್ರೆ ಯಾರು? ರಾಷ್ಟ್ರ ಪ್ರೇಮಿಗಳಂದರೆ ಯಾರು? ಈ ವಚನಗಳ ಮೂಲಕ ಸಮಾಜದ ಜನರೇ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಬೇಡಿಕೊಳ್ತೇನೆ. ಬಸವನಾಡಿನಿಂದ ಅರ್ಥ ಮಾಡಿಕೊಳ್ಳಿರಿ. ಕೆಟ್ಟ ಗುಣಗಳು, ಸ್ವಾರ್ಥ ಗುಣಗಳು ಲಿಂದ ಏನೇನೋ ತಪ್ಪು ಕೆಲಸ ಮಾಡ್ತಕ್ಕಂಥವ್ರು ಕೂಡ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಂಡು ಜೀವನವನ್ನು ಬದಲಾಯಿಸಿಕೊಳ್ಳಿರಣ್ಣ. ನಮಗೂ ಕೂಡ ಗೊತ್ತಿದ್ದಿಲ್ಲ ಇಪ್ಪತ್ತಾರು ವರ್ಷದ ಹಿಂದೆ. ನಾವು ಕೂಡ ಯಾರೇನೋ ಯಾರಿಗನ್ನು ನಾವು ಅನ್ಯಾಯ ಮಾಡಿಲ್ಲ. ಆದರೆ ನಮ್ಮ ಅಜ್ಞಾನದಿಂದ ನಾವೇ ಹಾಳಾಗ್ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳು, ವಚನಗಳು ಇಪ್ಪತ್ತಾರು ವರ್ಷಗಳ ಹಿಂದೆ ನಮಗೆ ದೊರಕಿದವು. ಆ ಶರಣರ ಸಂಘದಲ್ಲಿ ಭಾಗಿಯಾಗಿ ಇಂತಹ ಒಂದು ಜ್ಞಾನದ ಜ್ಯೋತಿ ನಮ್ಮ ಮನದಲ್ಲಿ ಬಂದಿರುವುದರಿಂದ ಆ ಶರಣರ ವಚನಗಳ ಜ್ಯೋತಿಯನ್ನೇ ನಾನು ಪ್ರತಿನಿತ್ಯ ವಚನಗಳ ಆ ವಿಡಿಯೋಗಳ ಮುಖಾಂತರ ನಾನು ಅವರು ಹೇಳಿದ್ದನ್ನೇ, ಶರಣರು ಹೇಳಿದ್ದನ್ನೇ ನಾನು ನನ್ನ ಬಾಯಿಯ ಮುಖಾಂತರ ಹೊರಗೆ ಹಾಕುತ್ತಿದ್ದೇನೆ. ತಮ್ಮೆಲ್ಲರಿಗೂ ಇಷ್ಟವಾದರೆ ಇವತ್ತೇ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ತಾವೆಲ್ಲರೂ ಕೈ ಜೋಡಿಸಿರಿ. ಇಡೀ ಕರ್ನಾಟಕ ರಾಜ್ಯದಂಥ ಪ್ರತಿಯೊಂದು ಜಿಲ್ಲೆಗಳೇ ಹೋಗ್ತಕ್ಕಂಥ ಬಸವ ರಥಕ್ಕೆ ತಾವೆಲ್ಲರೂ ಕೈ ಜೋಡಿಸಿರಿ ಅಂತೇಳಿ ಪದೇ ಪದೇ ನಾನು ವಿನಂತಿಸಿಕೊಳ್ತಾ, ತನು ಮನ ಧನವನ್ನು ಹಿಂದಿಕ್ಕಿಕೊಂಡು ಒಳಲೊಟ್ಟು ನುಡಿಯುವರು ಕಂಡೇನಯ್ಯ ಅಂತಾರೆ ಬಸವಣ್ಣವರು. ಏನು ಬರೀ ಮಾತಿನಿಂದ ಏನಾದರೂ ಆಗಲು ಸಾಧ್ಯವಿಲ್ಲ. ಅರಿವೇ ಗುರು, ಕಾಯಕವೇ ಕೈಲಾಸ. ಆ ಕಾಯಕದಿಂದ, ಸತ್ಯ ಕಾರ್ಯ ಕಾಯಕದಿಂದ ಬಂದಿರತಕ್ಕಂಥ ದುಡ್ಡು ಬಸವ ಕಾರ್ಯಕ್ಕೆ ನಾವೆಲ್ಲರೂ ನಾವು ದಾಸೋಹ ಮಾಡೋಣ ಅಂತ ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೂ ಮನಸ್ಸಿಗೆ ತಟ್ಟಿದೆ ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಆಗಲಿ. ಈ ಬಸವ ಸಂಸ್ಕೃತಿ ಯಾತ್ರೆ, ಈ ರಾಷ್ಟ್ರೀಯ ಚಾನೆಲ್ಗಳು ಒಂದು ವೇಳೆ ದೇಶದ ಬಗ್ಗೆ ಅಭಿಮಾನವಿದ್ದರೆ ಈ ಎಲ್ಲ ಜಿಲ್ಲೆಗಳಲ್ಲಿ ನಡೀತಕ್ಕಂಥ ಈ ಟಿ ವಿ ನೈನ್, ಈ ಸುವರ್ಣ ಚಾನೆಲ್, ಇವು ಯಾವ್ಯಾವ ಇದ್ದೇವಲ್ಲ ಈ ಎಲ್ಲ ಮತ್ತು A B P, Aaj Tak, Zee news, Hindi ನ್ಯೂಸ್ಗಳು, ಮರಾಠಿ ನ್ಯೂಸ್ಗಳು ಎಲ್ಲರಲ್ಲಿ ಕೈ ಜೋಡಿಸಿ ಬೇಡಿಕೊಳ್ತೇನೆ. मैं सबके सामने हाथ जोड़कर विनती करता हूँ, महाराष्ट्र, तेलंगाना, कर्नाटका, तमिलनाडु, जितने भी हमारे देश के अंदर उन सब तरफ ये बसव संस्कृति यात्रा का एक विशेष विचार सबके साथ, सबका विकास, सबका विश्वास के लिए रहता है। उसका पूरे लोगों को बताने का कोशिश कीजिए, आपको भगवान भला करेगा बोलकर मैं इतना बोलते हुए लास्ट में पूरे मेरा भारतवासियों को बसव कल्याण की ज़मीन से सर झुकाकर और एक बार शरण करता हूँ।